ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಒಂದು ಪೈಶಾಚಿಕ ಕೃತ್ಯ ಇದೆಯಲ್ಲ ಅದು ಎಲ್ಲರ ಮನವನ್ನು ಕಲುಪುವಂತಿದೆ ಹುಬ್ಬಳ್ಳಿ ಧಾರವಾಡ ವ್ಯಾಪ್ತಿಯಲ್ಲಿ ನಡೆದಂಥ ಒಂದು ಬಾಲಕಿಯ ಅಪಹರಣ ಅದಾದ ನಂತರ ಅವಳ ಕೊಲೆ ಇವೆಲ್ಲವನ್ನು ನೋಡ್ತಾ ಇದ್ದರೆ ಈ ಸಮಾಜ ಎಲ್ಲಿಗೆ ಹೋಗ್ತದೆ ಅನ್ನೋದನ್ನು ಊಹಿಸ್ಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ ಈಗೀಗ ಜನರಿಗೆ ಸಿಗ್ತಾ ಇರುವಂಥ ಮದ್ಯವ್ಯಸನಿಗಳು ಅಥವಾ ಗಾಂಜಾ ಸಿಗರೇಟು ಈ ಡ್ರಿಂಕ್ಸ್ ಈ ಎಲ್ಲದರಿಂದ ಪ್ರಭಾವಿತರಾದಂಥ ಅನೇಕ ಕಿತ್ತೊಂದು ಜನ ಕೆಟ್ಟ ಜನ ಏನು ಮಾಡಲಿಕ್ಕೂ ಹೇಳ್ತಾ ಇಲ್ಲ ಅದಕ್ಕೊಂದು ದೊಡ್ಡ ಎಕ್ಸಾಂಪಲ್ ಅಂದರೆ ಇವತ್ತು ಹುಬ್ಬಳ್ಳಿ ಧಾರವಾಡನಲ್ಲಿ ನಡೆದಂಥ ಒಂದು ಕ್ರೂರ ಘಟನೆ ಮನೆಯ ಮುಂದೆ ಆಡ್ತಾ ಇದ್ದಂಥ ಒಂದು ಐದು ವರ್ಷದ ಬಾಲಕಿಯನ್ನು ಒಬ್ಬ ಪುಸಲಾಯಿಸಿ ಚಾಕ್ಲೇಟ್ ಕೊಟ್ಕೊಂಡು ಮಾತನಾಡಿಸಿ ಅವಳನ್ನೇ ತಗೊಂಡು ಹೋಗಿಬಿಡ್ತಾನೆ ಅದಾದ ನಂತರ ಈ ಘಟನೆ ಮನೆಯವರಿಗೆ ಗೊತ್ತಾಗುತ್ತೆ ಮನೆಯವರಿಗೆ ಗೊತ್ತಾದ ನಂತರ ಅವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ ಒಂದು ನಮ್ಮ ಮನೆಯ ಹುಡುಗಿ ನಾಪತ್ತೆಯಾಗಿದ್ದಾರೆ ಅಂತ ಅದಾದ ನಂತರ ಅಕ್ಕಪಕ್ಕದ ಸಿ ಟಿವಿ ಗಮನಿಸಿದಾಗ ಒಬ್ಬ ವ್ಯಕ್ತಿ ಸಾವಧಾನವಾಗಿ ಬಂದು ಮನೆ ಹತ್ರ ಬಂದು ಹತ್ರ ಮಾತನಾಡಿ ಆನಂತರ ಮನೆಯ ಗೇಟ್ ಹತ್ತಲಿ ಪ್ರಯತ್ನ ಮಾಡ್ತಾನೆ ಅವಳನ್ನು ಸಮಾಧಾನದಿಂದ ಸಮಾಧಾನದಿಂದ ಮಾತಾಡಿಸಿ ಪುಸ್ಲಾಯಿಸಿ ಅವಳಿಗೆ ಚಾಕ್ಲೇಟ್ ಕೊಟ್ಟು ಅವಳನ್ನ ಸೊಂಟದ ಮೇಲೆ ಎತ್ಕೊಂಡು ಹೋಗಿ ತಗೊಂಡು ಎತ್ಕೊಂಡು ಹೋಗಿಬಿಡ್ತಾನೆ ಅದಾದ ನಂತರ ಅಕ್ಕಪಕ್ಕ ಸಿ ಟಿವಿ ಫುಟೇಜ್ ಎಲ್ಲ ನೋಡಿ ಸ್ಥಳೀಯರಿಂದ ಮಾಹಿತಿ ಪಡೆದು ಅಷ್ಟೊತ್ತಿಗಾಗಲಿ ಸ್ಥಳೀಯರು ಏನು ಮಾಡಿದ್ರು ಅಂದರೆ ಸ್ವಲ್ಪ ನಮ್ಮ ಮಗಳಿಲ್ಲೋದ್ಲು ಮಗಳೆಲ್ಲೋದ್ಲು ಅಥವಾ ಈ ಹುಡುಗಿ ಎಲ್ಲೋದ್ಲು ಅನ್ನುವ ಸ್ವಲ್ಪ ಗೊಂದಲ ಇತ್ತು ಅದಾದ ಕೆಲವೇ ಗಂಟೆಗಳಲ್ಲಿ ಆ ಸಿ ಸಿ ಟಿವಿ ಫುಟೇಜನ್ನು ನೋಡ್ತಾ ಹೋದಾಗ ಆ ಮುಂದಿನ ಹೆಜ್ಜೆಯನ್ನು ನೋಡ್ತಾ ಹೋದಾಗ ಒಂದು ಮನೆಯ ಕೆಳಗಡೆ ಒಂದು ಶೆಡ್ ಕೆಳಗಡೆ ಆ ಬಾಲಕಿಯ ಮೃತದೇಹ ಸಿಗತ್ತೆ ನೋಡಿ ಆ ಎತ್ತ ಹುಡುಗ ಆ ಆರೋಪಿ ಆ ಬಾಲಕಿಯನ್ನ ಅನುಚಿತ ಬಾಲಕಿ ಜೊತೆ ಅನುಚಿತವಾಗಿ ವರ್ತನೆ ಮಾಡಿ ಆ ಬಾಲಕಿಯನ್ನು ಸಾಯಿಸಿಬಿಡ್ತಾರೆ ಆ ಘಟನೆಯಾಗಿ ಸರಿ ಸುಮಾರು ಹನ್ನೊಂದು ಗಂಟೆಗೆ ದೊಡ್ಡ ಸುದ್ದಿ ಆಗುತ್ತೆ ಅದಾದ ನಂತರ ಹುಬ್ಬಳ್ಳಿ ಧಾರವಾಡ ಜನ ಪೊಲೀಸ್ ಸ್ಟೇಷನ್ ಮುಂದೆ ಮುದುಕಿ ಹಾಕ್ತಾರೆ ಆ ಹುಡುಗನ ಹಿಡ್ಕೊಡಿ ನಾವು ಏನ್ ಬೇಕೋ ಮಾಡ್ತೇವೆ ಪೊಲೀಸ್ ಕಮಿಷನರ್ ಅಥವಾ ಪೊಲೀಸ್ ಕಮಿಷನರ್ ಇರುವಂಥ ಆ ಸ್ಥಳಕ್ಕೆ ಬಂದು ಗಲಾಟೆ ಮಾಡ್ತಾರೆ ಅದಾದ ನಂತರ ಪೊಲೀಸ್ ನಮ್ಮ ಕಮಿಷನರ್ ಕೂಡ ಆ ಘಟನಾ ಸ್ಥಳಕ್ಕೆ ಹೋಗ್ತಾರೆ ಎಲ್ಲವೂ ಕೂಡ ವಿಚಾರಣೆ ಆಗ್ತಾ ಇರುತ್ತೆ ಕೆಲವೇ ಗಂಟೆಗಳಲ್ಲಿ ಸಿ ಸಿ ಟಿವಿ ಫುಟೇಜ್ ಮತ್ತು ಸ್ಥಳೀಯ ಸಹ ಸಹಕಾರದಿಂದ ಆ ಸೆಡ್ ಹತ್ತಿರ ಅಡಿಗೆ ಕುಳಿತಂಥ ಅಥವಾ ಅಕ್ಕಪಕ್ಕದಲ್ಲಿದ್ದಂಥ ಆ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿಸು ಅರೆಸ್ಟ್ ಮಾಡುವಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸರು ಶ್ರಮ ವಹಿಸಿ ಅವನನ್ನು ಬಂಧಿಸ್ತಾರೆ ಅದಾದ ನಂತರ ಅವನನ್ನು ಸೀರಿಯಸ್ ಆಗಿ ಅವನನ್ನು ಎನ್ಕ್ವೈರಿ ಆಗುತ್ತೆ ಎನ್ಕ್ವೈರಿ ಆಗುತ್ತೆ ಅವನು ಕೂಡ ಬಾಯ್ಬಿಡ್ತಾನೆ ಇರ್ತಾನೆ ಕೊನೆಗೆ ಒಂದು ಸಾಕ್ಷಿ ಸಿಗುತ್ತೆ ಅವನು ಬಿಹಾರದ ಮೂಲದವನು ಅವನ ಹೆಸರು ಕೂಡ ರಿತೇಶತ್ವ ಅಥವಾ ಅರಕ್ಷಿತ ಅಂತ ಇರುತ್ತೆ ಆದರೆ ಅವನು ಪೊಲೀಸರು ಹೇಳುವ ಪ್ರಕಾರ ಅಥವಾ ಎಸ್ ಪಿ ಆದಂತಹ ಪೊಲೀಸ್ ಕಮಿಷನರ್ ಆದಂತಹ ಶಶಿಕುಮಾರ್ ಅವರು ಹೇಳಿದ ಪ್ರಕಾರ ಯಾವುದನ್ನು ಕೂಡ ಅವ್ನು ಬಿಟ್ಕೊಳ್ಳಿ ರೆಡಿ ಇರಲಿಲ್ಲ ಎಲ್ಲವನ್ನೂ ಅರ್ಧ ಮಾಡದ ಹೇಳ್ತಿದ್ದ ಎಲ್ಲವನ್ನು ಕೂಡ ಅರ್ಧ ಮಾಡ್ತಾ ಹೇಳ್ತಿದ್ದ ಅನ್ನುವ ಒಂದು ವಿಷಯವನ್ನ ಪೊಲೀಸ್ ಕಮಿಷನರ್ ಹೇಳ್ತಾರೆ ಅದಾದ ನಂತರ ಅವನು ಇದ್ದಂತ ಹುಬ್ಬಳ್ಳಿ ಧಾರವಾಡಕ್ಕೆ ಬಂದು ಸರಿ ಸುಮಾರು ಮೂರು ತಿಂಗಳಾಗತ್ತೆ ಅವನು ಬಂದು ಅವನು ಎಲ್ಲಿದ್ದಾನೆ ಎನ್ನುವುದನ್ನು ಹೇಳಿಕೆ ಪಡ್ಕೊಂಡಂತ ನಂತರ ಆ ಸ್ಥಳಕ್ಕೆ ಹೋಗುವ ಟೈಮಲ್ಲಿ ಆ ಸ್ಥಳಕ್ಕೆ ಹೋದಾಗ ಆ ಸ್ಥಳದ ಹೆಸರು ಮಾರಿಹಾಳಂತ ಮಾರಿಹಾಳದ ಬ್ರಿಡ್ಜ್ ಹತ್ರ ಹೋಗುವಾಗ ಆ ಮಾರಿಹಾಳದ ಒಂದು ಜಾಗದಲ್ಲಿ ಅವನು ಇರ್ತಾನೆ ಒಂದು ಸೆಡ್ ನಲ್ಲಿ ಇರ್ತಾನೆ ಮನೆಯಲ್ಲಿ ಇರ್ತಾನೆ ಎನ್ನುವ ಮಾಹಿತಿಯನ್ನ ಪಡ್ಕೊಂಡ್ರು ಸ್ಥಳ ಮಜರಿ ಕರ್ಕೊಂಡು ಹೋಗಿರ್ತಾರೆ ಆ ಟೈಮ್ ಅಲ್ಲಿ ರೊಚ್ಚಿಗೆ ಅವನು ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿ ಶುರು ಮಾಡ್ತಾನೆ ಪೊಲೀಸರ ಮೇಲೆ ಕಲ್ಲನ್ನು ತೂರ್ಲಿಕ್ಕೆ ಶುರು ಮಾಡ್ಬಿಡ್ತಾನೆ ಆಗ ಇದ್ದಂತ ಅವನ ಅವನ ಸ್ಥಳ ಮಜರಿ ಕರ್ಕೊಂಡು ಹೋಗಿದಂತ ಪೊಲೀಸ್ ಸಿಬ್ಬಂದಿ ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ಲರೂ ಕೂಡ ಭಯ ಆಗುತ್ತೆ ಅವರು ಏರ್ ಫೈರ್ ಮಾಡ್ತಾರೆ ಆದರೂ ಕೂಡ ಅವನು ತನ್ನ ತನ್ನ ಶಾಳೆಯನ್ನು ಬಿಡಲ್ಲ ತನ್ನ ಕ್ರೂರತೆಯನ್ನು ಬಿಡಲ್ಲ ಪೊಲೀಸ್ ಮೇಲೆ ಕಲಿಸುತ್ತಾನೆ ಗಾಡಿ ಮೇಲೆ ಕಲಿಸುತ್ತಾನೆ ಮಣ್ಣರಿಸ್ತಾನೆ ಅದಾದ ನಂತರ ಪೊಲೀಸರು ಆತ್ಮರಕ್ಷಣೆಗಾಗಿ ಗುಂಡನ್ನು ಹಾಕ್ತಾರೆ ಆ ಗುಂಡು ಒಂದು ಕಾಲಿಗೆ ಬೀಳುತ್ತೆ ಒಂದು ಎಲೆ ಬೀಳುತ್ತೆ ಅದಾದ ನಂತರ ಅವನನ್ನ ಪೊಲೀಸ್ ಆಸ್ಪತ್ರೆಗೆ ಕರ್ಕೊಂಡು ಬರಲಾಗುತ್ತೆ ಕಿಮ್ಸ್ ಆಸ್ಪತ್ರೆಗೆ ಕರ್ಕೊಂಡು ಬರಲಾಗುತ್ತೆ ಅಂದ್ರೆ ಅವನ ಜೀವನ ಉಳಿಸ್ಲಿಕ್ಕೆ ಆದರೆ ಅವನು ಸಾವನ್ನಪ್ಪತ್ತೆ ಇದು ಕೊನೆಗೆ ಆಗಿದ್ದು ಪೊಲೀಸ್ ಎನ್ಕೌಂಟರ್ ಅಂತ ನೋಡಿ ಎಷ್ಟು ಒಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆ ಮಗು ಎತ್ತ ಎತ್ಕೊಂಡು ಹೋಗ್ತಾನೆ ಸರಿ ಸುಮಾರು ಹನ್ನೆರಡರಿಂದ ಒಂದು ಗಂಟೆ ಸುಮಾರಿಗೆ ಆರೋಪಿ ಬಂಧನ ಆಗುತ್ತೆ ನಾಲ್ಕು ಗಂಟೆ ಸುಮಾರಕ್ಕೆ ನಾಲ್ಕು ಗಂಟೆಗಳ ಕಾಲ ಅತ್ಯಂತ ಕಠಿಣವಾಗಿ ಅವನನ್ನು ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ ನಂತರ ಸ್ಥಳ ಮಾ ಸ್ಥಳ ಮಾಜಿಗೆ ಹೋಗ್ತಾರೆ ಸರಿ ಸುಮಾರು ಆರು ಗಂಟೆಯ ವೇಳೆಗೆ ಮಹಿಳಾ ಪೊಲೀಸ್ ಅಧಿಕಾರಿಯಾದಂಥ ಅನ್ನಪೂರ್ಣ ಅವರು ಅವನನ್ನು ಶೂಟೌಟ್ ಮಾಡ್ಬಿಟ್ಟು ಬಿಸಾಡ್ಬಿಡ್ತಾರೆ ನೋಡಿ ಒಬ್ಬ ಬಾಲಕಿಯನ್ನ ಕೊಂದ ನಂತರ ಅನುಚಿತವಾಗಿ ಕೊಂದ ನಂತರ ಅದೇ ಬಾಲಕಿಯ ಸೀಡನ್ನು ಅದೇ ಆ ಬಾಲಕಿಯ ಕೊಲೆಯ ಸೀಡನ್ನು ತೀರಿಸಿಕೊಳ್ಳುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಒಂದು ದೊಡ್ಡ ಮೆಸೇಜ್ ಅನ್ನು ಕೊಟ್ಟಿದೆ ಇನ್ನು ಮುಂದಾದರೂ ಇನ್ನು ಮುಂದಾದರೂ ಕೂಡ ಇಂಥ ಘಟನೆಗಳು ನಡೆಯಲೇಬಾರದು ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಬರಬೇಕೆನ್ನೋ ದೃಷ್ಟಿಯಲ್ಲಿ ಮಹಿಳಾ ಪೊಲೀಸ್ ಅಧಿಕಾರಿಯಾದಂಥ ಅನ್ನಪೂರ್ಣ ಅವರು ತಮ್ಮ ಆತ್ಮರಕ್ಷಣೆಗಂತ ಆ ಗುಂಡನ್ನು ಹಾಕ್ತಾರೆ ಆ ಗುಂಡು ಎದೆ ಎದೆ ತಗಲತ್ತೆ ಜೊತೆಗೆ ಆ ಮಾರಿಹಾಳ ಪೊಲೀಸ್ ಸ್ಟೇಷನ್ ನಲ್ಲಿ ಅನೇಕ ಪೊಲೀಸ್ ಸಿಬ್ಬಂದಿಗಳು ಕೂಡ ಏರ್ಫೈರ್ ಮಾಡ್ತಾರೆ ಆ ನಿಟ್ಟಿನಲ್ಲಿ ಅನ್ನಪೂರ್ಣ ಅವರು ಫೈರ್ ಮಾಡಿದಂತ ಎರಡು ಬುಲೆಟ್ ನಲ್ಲಿ ಒಂದು ಬುಲೆಟ್ ಖಾಲಿ ತಗ್ಲತ್ತೆ ಮತ್ತೊಂದು ಬುಲೆಟ್ ಎದು ತಗ್ಲತ್ತೆ ಅದಾದ ನಂತರ ಅವನು ಸ್ಥಳದಲ್ಲೇ ಮೃತಪಟ್ಟಿರುವಂಥ ಸಾಧ್ಯತೆ ಇದೆ ಅಂತ ಈಗ ವರದಿಯಾಗಿದ್ದ ಜೊತೆಗೆ ಅವನು ಎನ್ಕೌಂಟರ್ ನಲ್ಲಿ ಬಲಿಯಾಗಿದ್ದಂತೂ ಸತ್ಯ ನೋಡಿ ಏನಾಗಿದೆ ಅಂದ್ರೆ ಒಬ್ಬ ಆರೋಪಿ ಒಂದು ಹುಡುಗಿಯನ್ನು ಎತ್ತ ಅನುಚಿತವಾಗಿ ವರ್ತನೆ ಮಾಡಿ ಅವಳನ್ನ ಹಿನಾಯವಾಗಿ ಕ್ರೂರವಾಗಿ ಕೊಲೆ ಮಾಡಿದ ನಂತರ ಅಷ್ಟೇ ವೇಗವಾಗಿ ಪೊಲೀಸರು ವಿಚಾರಣೆಯನ್ನು ಮಾಡಿ ತಮ್ಮ ಎಲ್ಲ ಶ್ರಮವನ್ನು ಉಪಯೋಗಿಸಿಕೊಂಡು ತಾಂತ್ರಿಕ ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ಅವನನ್ನು ಹಿಡಿದು ಅದೇ ಅದೇ ದಿನ ಅವನನ್ನು ಎನ್ಕೌಂಟರ್ ಮಾಡೋದಿದೆಯಲ್ಲ ಅದು ಪೊಲೀಸ್ ಇಲಾಖೆಯ ಒಂದು ಮೇಲುಗೆ ಅಂತ ಹೇಳ್ಬೋದು ಜೊತೆಗೆ ಆ ವ್ಯಾಪ್ತಿಯಲ್ಲ ಹುಬ್ಳಿ ಧಾರವಾಡ ಆ ಕಮಿಷ್ನರೇಟ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಿರುವಂಥ ಎಸ್ ಪಿ ಎನ್ ಶಶಿಕುಮಾರ್ ಅವರಿಗೂ ಕೂಡ ಒಂದು ದೊಡ್ಡ ಗೆಲುವು ಅಂತ ಹೇಳ್ಬೋದು ಯಾಕಂದರೆ ಅವನನ್ನು ಆರೋಪಿಯನ್ನು ಕೊಂದಿದ್ದಾಗಿದೆ ಎನ್ಕೌಂಟರ್ ಮಾಡಿದ್ದಾಗಿದೆ ಆದರೆ ಚಿಕ್ಕ ಬಾಲಕಿಯ ಆ ಜೀವ ಮತ್ತೆ ಬರಲ್ಲ ಆದರೂ ಕೂಡ ಜೀವ ವಾಪಸ್ ಬರಲ್ಲಂದ್ರೂ ಕೂಡ ಒಂದು ಕಡೆ ಎಲ್ಲೋ ನೆಮ್ಮದಿ ಅಂದರೆ ಅಂಥ ವ್ಯಕ್ತಿಗಳನ್ನು ಕೊಂದ ಆರೋಪಿಯನ್ನ ಅಥವಾ ಆ ಆ ಕ್ರೂರತೆಗೆ ಸಾಕ್ಷಿಯಾದಂಥ ಚಿಕ್ಕ ಬಾಲ ಬಾಲಕಿಯನ್ನು ಬಲಿ ಪಡೆದಂಥ ಆ ಆ ಕ್ರೂರಿ ಕೂಡ ಪೊಲೀಸರ ಗುಂಡಿಗೆ ಬಲಿಯಾದನಲ್ಲ ಎನ್ನುವ ಸ್ವಲ್ಪ ಮಟ್ಟಿನ ನೆಮ್ಮದಿ ಇದೆ ಏನೇ ಆಗಲಿ ಇಂಥ ರಾಜಕೀಯ ವ್ಯವಸ್ಥೆಯಲ್ಲಿ ಇಂಥ ಅನೇಕ ಕೆಟ್ಟ ಕೆಟ್ಟ ವ್ಯವಸ್ಥೆಯಲ್ಲಿ ಇಂಥ ಸಮಾಜ ಈ ಮುಂದೆ ಯಾವ ರೀತಿ ಹೋಗುತ್ತೆ ಎನ್ನುವ ದೃಷ್ಟಿಯಲ್ಲಿ ನೋಡ ನೋಡ್ತಾ ಹೋದರೆ ನಮ್ಮ ಪೊಲೀಸ್ ಇಲಾಖೆ ಕೂಡ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿದೆ ಬೆಳಿಗ್ಗೆ ಆದಂತಹ ಒಂದು ಕೊಲೆ ಮತ್ತು ಅಥವಾ ಅನುಚಿತ ವರ್ತನೆ ಇದೆಯಲ್ಲ ಅದಾದ ನಂತರ ಕೇವಲ ಐದರಿಂದ ಆರು ಗಂಟೆ ಒಳಗಡೆ ಆ ಆ ವ್ಯಕ್ತಿಯನ್ನ ಹಿಡಿದು ಅವನ ಎನ್ಕೌಂಟರ್ಗೆ ಅವನನ್ನ ಎನ್ಕೌಂಟರ್ ಮೂಲಕ ಬಲಿ ಪಡುತ್ತಿದೆಯಲ್ಲ ಅದು ನಿಜವಾದ ಪೊಲೀಸ್ ಕರ್ತವ್ಯ ಯಾಕಂದ್ರೆ ಹೋದ ಜೀವ ಹೋಗಿದೆ ಅದು ವಾಪಸ್ ಬರಲ್ಲ ಆದರೆ ಇನ್ನು ಮುಂದಾದರೂ ಕೂಡ ಇಂಥ ಘಟನೆಗಳು ನಡಿಬಾರದು ಎನ್ನುವ ದೃಷ್ಟಿಯಲ್ಲಿ ಯಾವುದೇ ಒಂದು ರಾಜಕಾರಣಕ್ಕೆ ಯಾವುದೇ ಒತ್ತಡಕ್ಕೆ ಮನೆ ಇದೆ ಏನು ಆಗಬೇಕಿತ್ತಲ್ಲ ಅದನ್ನ ಒಂದೇ ಕ್ಷಣದಲ್ಲಿ ಕೇವಲ ನಾಲ್ಕು ಗಂಟೆಗಳಲ್ಲಿ ಮಾಡಿ ಮುಗಿಸಿದಂತ ಕಮಿಷನರ್ ಕಮಿಷನರ್ ಆದಂಥ ಎಸ್ ಪಿ ಮತ್ತು ಅವರ ತಂಡದವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಲೇಬೇಕಾಗತ್ತೆ ಅವನು ಬಿಹಾರದ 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 ಮೂಲ ಮೂಲದಿಂದ ಬಂದಿರ್ತಾನೆ ಅವ್ನು ಒಂದೊಂದು ಜಿಲ್ಲೆಯಲ್ಲಿ ಒಂದು ಎರಡು ಮೂರು ತಿಂಗಳ ಅಲ್ಲಿ ಸ್ಟೇ ಮಾಡ್ತಾನೆ ಅಲ್ಲಿ ಯಾವುದೋ ಒಂದು ಕೂಲಿಗ್ ಮಾಡಿಕೊಂಡು ಅಲ್ಲಿ ಇರ್ತಾನೆ ಅವನಿಗೆ ಮಾನಸಿಕ ಸರಿ ಮಾನಸಿಕತೆ ಸರಿ ಇದೆಯೋ ಅದು ಬೇರೆ ಪ್ರಶ್ನೆ ಆದರೆ ಅವನಿಗೆ ಪೊಲೀಸರು ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದಾರೆ ಚಿಕ್ಕ ಮಗುವನ್ನು ಅಪಹರಣ ಮಾಡಿ ಅನುಚಿತವಾಗಿ ವರ್ತನೆ ಮಾಡಿ ಅವಳನ್ನ ಬರ್ಬೋರವಾಗಿ ಕೊಲೆ ಮಾಡಿದಂತ ಆರೋಪಿಗೆ ಪೊಲೀಸ್ ಪೊಲೀಸ್ ಅವರು ಪೊಲೀಸ್ ಅಧಿಕಾರಿಗಳು ಗುಂಡೇಟು ಕೊಡುವ ಮುಖಾಂತರ ಅವನ ಪ್ರಾಣವನ್ನು ಕೂಡ ತೆಗೆದಿದ್ದಾರೆ ಓಕೆ ಅವನ ಪ್ರಾಣವನ್ನ ತೆಗೆದಿಲ್ಲ ಅಂದ್ರೆ ಕೂಡ ಏನಾಗ್ತಿತ್ತು ಅಂದರೆ ಅವನನ್ನು ಜೈಲೇ ಹಾಕ್ತಿದ್ರು ಕೆಲವೊಂದು ವರ್ಷಗಳ ಕಾಲ ಶಿಕ್ಷೆ ಆಗ್ತಿತ್ತು ಅದು ಅಷ್ಟಕ್ಕೆ ನಡೀತಾ ಇತ್ತು ಆದರೆ ಇಂಥ ಕೆಟ್ಟ ಕೆಲಸವನ್ನು ಮಾಡ್ತಾ ಇರುವಂಥ ಅನೇಕರಿಗೆ ಅನೇಕರಿಗೆ ಹೇಳದ್ನಲ್ಲ ಕೆಟ್ಟ ರೀತಿಯ ಕೆಲಸ ಮಾಡ್ತಾರೆ ಕೊಲೆ ಮಾಡ್ತಾರೆ ಅತ್ಯಾಚಾರ ಮಾಡ್ತಾರೆ ಅನುಚಿತ ವರ್ತನೆ ಮಾಡ್ತಾರೆ ಯಾರಾದರೂ ಒಬ್ರು ವೃದ್ಧರು ನಡ್ಕೊಂಡು ಹೋದ್ರೆ ಅವರ ಚೈನ್ ಕಿತ್ಕೊಂಡು ಬರ್ತಾರೆ ಯಾರಾದರೂ ಸ್ವಲ್ಪ ಸಣಕಲು ದೇಹದಂತರು ಹೋದ್ರೆ ಅವರ ಅವ್ರ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ ಈ ಹಗಲಲ್ಲಿ ಮನೆಯ ಮಕ್ಕಳು ಮನೆ ಮಂದಿ ಯಾರು ಅಡ್ಡಾಡುವಂಗೆ ಆ ಲೆವೆಲ್ಗೆ ರಾತ್ರಿ ಬಿಡಿ ಸ್ವಲ್ಪ ಹೆದರಿಕೆ ಆಗುತ್ತೆ ಅಂತ ತಿಳ್ಕೊಬೋದಾದ್ರೆ ಹಗಲಲ್ಲೂ ಕೂಡ ಯಾರು ಯಾರು ಅಡ್ಡಾಳಿಕಲ್ಲ ಅಂತ ಒಂದು ಪರಿಸ್ಥಿತಿ ಇದೀಗ ನಿರ್ಮಾಣವಾಗ್ತದೆ ಅದಕ್ಕೆ ಗಾಂಜಾ ಇರಬಹುದು ಸಿಗರೇಟ್ ಇರ್ಬೋದು ಮಾದಕ ದ್ರವ್ಯಗಳಿರ್ಬೋದು ಅನೇಕ ದ್ರವ್ಯಗಳು ಈಗ ಸಿಗ್ತಾನೆ ಇರುತ್ತೆ ಎಲ್ಲಿ ಬೇಕಲ್ಲ ಸಿಗುತ್ತೆ ಅದಕ್ಕೂ ಕೂಡ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡು ಒಂದು ಒಳ್ಳೆ ನಿರ್ಧಾರವನ್ನು ಕೈಗೊಳ್ಬೇಕಾಗುತ್ತೆ ಯಾಕಂದ್ರೆ ಇವೆಲ್ಲವೂ ಕೂಡ ಇಂಥ ಘಟನೆಗಳಿಗೆ ಕಾರಣವಾಗುತ್ತೆ ಗಾಂಜಾ ಮಾರೋದು ಸಿಗರೇಟ್ ಅಥವಾ ಬೇರೆ ಬೇರೆ ಮಾದಕ ದ್ರವ್ಯಗಳನ್ನ ಅಲ್ಲಲ್ಲಿ ಎಲ್ಲ ಕಡಗು ಸಿಗುವಂತೆ ಮಾಡೋದು ಇವೆಲ್ಲವೂ ಕೂಡ ಇಂಥ ದೊಡ್ಡ ಪ್ರಕರಣಕ್ಕೆ ಸಾಕ್ಷಿಯಾಗತ್ತೆ ಯಾಕಂದ್ರೆ ಅವನ್ನ ಕಂಟ್ರೋಲ್ ಮಾಡಿದರೆ ಇಂತಹ ಪ್ರಕರಣಗಳು ನಡೆಯೋದಿಲ್ಲ ಈ ನಿಟ್ಟಿನಲ್ಲಿ ನಮ್ಮ ಪೊಲೀಸ್ ಇಲಾಖೆ ಕೂಡ ಒಂದು ಕಟ್ಟುನಿಟ್ಟಿನ ಕಠಿಣ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಯಾಕಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಮಕ್ಕಳು ಮಾಡ್ತಾರೆ ಅಂದಾಗ ಅಲ್ಲಿ ಮೇಲಿಂದ ಫೋನ್ ಬರ್ತಿ ಸರ್ ಬಿಟ್ಬಿಡಿ ನಮ್ಮ ಅಣ್ಣನ ಮಗ ನಮ್ಮ ತಮ್ಮನ ಮಗ ಅಂತ ಹೇಳುವ ಒಂದು ಪ್ರಕರಣಕ್ಕೆ ಯಾವುದೇ ಪ್ರಕರಣಕ್ಕೂ ಕೂಡ ತಲೆಗೊಡದೆ ನೇರವಾಗಿ ಆರೋಪಿಗಳ ಮೇಲೆ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ್ರೆ ಎಲ್ಲರಿಗೂ ಅರ್ಥವಾಗುತ್ತೆ ಸೋಶಿಯ ಸಮಾಜಕ್ಕೂ ಕೂಡ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ ಇನ್ನು ಎನ್ ಶಶಿಕುಮಾರ್ ಅವರ ಬಗ್ಗೆ ಹೇಳೋದಾದ್ರೆ ಎನ್ ಶಶಿಕುಮಾರ್ ಅವರು ಚಿತ್ರದುರ್ಗ ಮೂಲದವರು ಅವರು ಎರಡ್ ಸಾವಿರದ ಏಳನ ಬ್ಯಾಚಿನ ಕರ್ನಾಟಕ ಕೇಟರ್ನಲ್ಲಿ ಐ ಪಿ ಎಸ್ ಅಧಿಕಾರಿಯಾಗಿ ಸೆಲೆಕ್ಟ್ ಆಗ್ತಾರೆ ಐ ಪಿ ಎಸ್ ಅಧಿಕಾರಿಯಾಗಿ ನಮ್ಮ ಕರ್ನಾಟಕವನ್ನ ಆಯ್ಕೆ ಮಾಡ್ಕೊಳ್ತಾರೆ ಅದಾದ ನಂತರ ಅವರು ಬೆಂಗಳೂರಿನಲ್ಲಿ ವರ್ಕ್ ಮಾಡ್ತಾರೆ ಮಂಗಳೂರು ಕಮಿಷನರೇಟ್ ಆಗಿರ್ತಾರೆ ಕಮಿಷನರ್ ಆಗಿರ್ತಾರೆ ಮಂಗಳೂರು ವ್ಯಾಪ್ತಿಯಲ್ಲಿ ಅದಾದ ನಂತರ ಹುಬ್ಬಳ್ಳಿ ಧಾರವಾಡ ವ್ಯಾಪ್ತಿಯಲ್ಲಿ ಅವರು ಕಮಿಷ್ ಕಮಿಷನರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ ಜೊತೆಗೆ ಅವರಿಗೊಂದು ಜನರ ಜೊತೆಗೆ ಒಂದು ಒಳ್ಳೆಯ ಸ್ನೇಹ ಸಂಬಂಧ ಅಥವಾ ಒಳ್ಳೆಯ ಒಂದು ಅಹ್ ಇದೆ ಅವರು ಇದೆ ಯಾಕಂದ್ರೆ ಅವರು ಜನರು ಯಾವುದೇ ಒಂದು ಕಷ್ಟವನ್ನು ಹೇಳ್ಕೊಂಡು ಬಂದ್ರೆ ಅವರು ನೇರವಾಗಿ ಅವ್ರ ಜೊತೆ ಮಾತಾಡ್ತಾರೆ ನಾನೊಬ್ಬ ಪೊಲೀಸ್ ಕಮಿಷನರ್ ಹಾಗೆ ಒಬ್ಬರ ಜೊತೆ ಮಾತಾಡಬಾರ್ದು ನನಗೆ ಮೇಲಾಧಿಕಾರಿಗಳು ಮಾತ್ರ ವರದಿಯನ್ನು ಸಲ್ಲಿಸಬೇಕು ಅನ್ನುವ ಯಾವುದೇ ಒಂದು ಕಿಂಚಿತ್ತೂ ಕೂಡ ಅವರಿಗೆ ಸಂಕೋಚ ಅಥವಾ ಗ್ಯಾಪ್ ಅನ್ನು ಮೇಂಟೈನ್ ಮಾಡೋದಿಲ್ಲ ಅಂಥದ್ರಲ್ಲಿ ಎನ್ ಶಶಿಕುಮಾರ್ ಅವರು ಈಗಾಗಲೇ ಸರಿ ಹತ್ತರಿಂದ ಹದಿನೈದು ವರ್ಷಗಳ ಕಾಲ ತಮ್ಮ ಅಧಿಕಾರದ ಅವಧಿಯಲ್ಲಿ ಒಳ್ಳೆ ಹೆಸರನ್ನು ಮಾಡ್ಕೊಂಡಿದ್ದಾರೆ ಜೊತೆಗೆ ಅವರು ಒಳ್ಳೆಯ ಕಲಾ ಕಲಾಭಿಮಾನಿಗಳು ಕಲಾಭಿಮಾನಿ ಕೂಡ ಅಂತ ಹೇಳ್ಬೋದು ಯಾಕಂದರೆ ಅವರು ಯಾವಾಗಾದ್ರೂ ಒಂದು ಸಿಕ್ಕಾಗ ತಮ್ಮ ಕಾರ್ ತಗೊಂಡು ಹೋಗಿ ಅಥವಾ ತಮ್ಮ ಸ್ನೇಹಿತರ ಜೊತೆ ಟ್ರೆಕ್ಕಿಂಗ್ ಮಾಡ್ತಾರೆ ದೇವಸ್ಥಾನಕ್ಕೆ ಹೋಗ್ತಾರೆ ಟ್ರಿಪ್ ಮಾಡ್ತಾರೆ ಜೊತೆಗೆ ಅವರು ಒಳ್ಳೆಯ ಹಾಡುಗಾರ ಅಂತ ಹೇಳ್ಬೋದು ಯಾಕಂದರೆ ಅವರು ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ದೊಡ್ಡ ಅಭಿಮಾನಿಯಾಗಿರುತ್ತೆ ನಾವು ಈ ಅವರ ಅವರ ಅನೇಕ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಬಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ ಜೊತೆಗೆ ಅವರು ಎಲ್ಲೇ ಹೋದರೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡು ಹೇಳ್ತಾರೆ ಯಾವುದೇ ಕಾರ್ಯಕ್ರಮ ಮದುವೆ ಎಲ್ಲಿದ್ರೂ ಕೂಡ ತಮ್ಮ ಧ್ವನಿ ಅಷ್ಟೇನು ಚೆನ್ನಾಗಿಲ್ಲ ಅಂದಿದ್ರು ಕೂಡ ಅವರು ಅದನ್ನೆಲ್ಲವನ್ನು ಮೆಟ್ಟು ನಿಂತು ಯಾವುದೇ ಮದುವೆ ಹೋದ್ರು ಕೂಡ ಹಾಡು ಹೇಳ್ತಾರೆ ಯಾವುದೇ ಸ್ಕೂಲ್ ಫಂಕ್ಷನ್ ಕೂಡ ಹೋದ್ರೂ ಕೂಡ ಅವರು ಹಾಡು ಹೇಳ್ತಾರೆ ಹಾಗೆ ಹಾಡು ಹೇಳೋದ್ರ ಮುಖಾಂತರ ಜನರನ್ನ ಮನೋರಂಜನೆ ಮಾಡ್ತಾರೆ ತಮಗೆ ಚಿಕ್ಕ ಸಿಕ್ಕಂತ ಅಲ್ಪ ಟೈಮಲ್ಲೂ ಕೂಡ ಜನರ ಜೊತೆಗೆ ಬರೀತಾರೆ ಇವೆಲ್ಲವನ್ನ ನೋಡ್ತಾ ಇದ್ರೆ ಎನ್ ಶಶಿಕುಮಾರ್ ಅವರು ಇದೀಗ ಒಳ್ಳೆಯ ಮೆಚ್ಚುಗೆ ಪಾತ್ರವಾಗಿದ್ದಾರೆ ಮತ್ತು ಒಳ್ಳೆಯ ಹೆಸರನ್ನ ಸಂಪಾದನೆ ಮಾಡಿದರೆ ಇದೇ ಇದೇ ಕರ್ತವ್ಯ ಮುಂದುವರಿಯಬೇಕು ಜೊತೆಗೆ ಸರ್ಕಾರ ಕೂಡ ಗೃಹ ಗೃಹ ಇಲಾಖೆ ಕೂಡ ಪದೇ ಪದೇ ಇಂಥ ಕ್ರಮವನ್ನು ಕೈಗೊಂಡಂತ ಕಮಿಷನರ್ ಮೇಲೆ ಯಾಕೆ ಹಾಗೆ ಮಾಡಿದ್ರೆ ಏನಾಯಿತು ಎಲ್ಲವನ್ನು ಪದೇ ಪದೇ ವರದಿ ಕೇಳಿದ್ರೆ ಅವರಿಗೂ ಕೂಡ ಮುಜುಗರಾಗುತ್ತೆ ಮತ್ತು ಟೆನ್ಷನ್ ಆಗುತ್ತೆ ಇವೆಲ್ಲವನ್ನ ಅಂದರೆ ಪೊಲೀಸ್ ಗೃಹ ಇಲಾಖೆ ಪೊಲೀಸ್ ಅಧಿಕಾರಿಗಳಿಗೆ ಸ್ವಲ್ಪ ಫ್ರೀ ಹ್ಯಾಂಡ್ ಕೊಟ್ಟರೆ ಇಂಥ ಕೆಟ್ಟ ಘಟನೆಗಳು ನಡೆದು ಜೊತೆಗೆ ಇಂಥ ಎನ್ಕೌಂಟರ್ಗಳು ಕಡಿಮೆ ಆಗುತ್ತೆ ಯಾಕಂದ್ರೆ ಕೆಟ್ಟ ಘಟನೆಗಳು ನಡೆದರೆ ಮಾತ್ರ ಇಂಥ ಎನ್ಕೌಂಟರ್ ಆಗಲಿ ಅಥವಾ ಆತ್ಮರಕ್ಷಣೆಗಾಗಲಿ ಪೊಲೀಸರು ಆರೋಪಿ ಮೇಲೆ ಗುಂಡನ್ನ ಗುಂಡನ್ನು ಹಾಕು ತಪ್ಪತ್ತೆ ಯಾಕಂದರೆ ಇಂಥ ಕೆಟ್ಟ ಘಟನೆ ಆದರೆ ಮಾತ್ರ ಇಂಥ ಇಂಥ ಪ್ರಕರಣಗಳು ಬೆಳಕಿಗೆ ಬರುತ್ತೆ ಜೊತೆ ಇಂಥ ಪ್ರಕರಣಗಳಾಗತ್ತೆ ಪೊಲೀಸರು ಅವರಿಗೂ ಕುಟುಂಬ ಇರುತ್ತೆ ಅವರಿಗೂ ಮಕ್ಕಳು ಮರಿ ಅಪ್ಪ ಅಮ್ಮ ಎಲ್ಲ ಇರುತ್ತೆ ಹಾಗಾಗಿ ಅವರು ಕೂಡ ಆತ್ಮರಕ್ಷಣೆಗಾಗಿ ಕೆಲವೊಂದು ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಅಂಥ ಕ್ರಮವನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಇಂಥ ಎನ್ಕೌಂಟರ್ಗಳಾಗತ್ತೆ ಹಾಗಾಗಿ ಗೃಹ ಇಲಾಖೆ ಕೂಡ ಪೊಲೀಸರಿಗೆ ಸ್ವಲ್ಪ ಬ್ರಿ ಹಣ್ಣನ್ನು ಬಿಟ್ಟು ಯಾರಾದರೂ ಇಂಥ ಕೆಟ್ಟ ಕೆಲಸವನ್ನು ಮಾಡಿದರೆ ನೀವು ಏನು ಬೇಕಾದರೂ ಮಾಡ್ಬೋದು ಕಾಲಿಗೆಲ್ಲ ತಲೆಗಲ್ಲ ಎದಿಗ್ ಕೂಡ ಗುಂಡು ಹೊಡಿಬೋದು ಎನ್ನುವ ಒಂದು ಒಂದು ಅಧಿಕಾರವನ್ನು ಕೊಟ್ಟರೆ ಪೊಲೀಸಿಗೂ ಕೂಡ ಸ್ವಲ್ಪ ಧೈರ್ಯ ಬರುತ್ತೆ ಕಳ್ಳ ಮತ್ತು ಅನೇಕ ನೀಚ ವ್ಯಕ್ತಿಗಳಿಗೆ ಸ್ವಲ್ಪ ಭಯ ಪಡೋದಂತೂ ಭಯ ಆಗುದಂತೂ ಸತ್ಯ ಏನೇ ಆಗಲಿ ಇವತ್ತಿನ ಬೆಳವಣಿಗೆಯನ್ನು ನೋಡಿದ್ರೆ ಒಂದು ಕಡೆ ಹೊಟ್ಟೆ ಉರಿಯುತ್ತೆ ಪಾಪ ಚಿಕ್ಕ ಮಗು ಐದು ವರ್ಷದ ಚಿಕ್ಕ ಮಗು ತಾನು ಮಾಡಲ್ ಮಾಡಿಲ್ಲದ ತಪ್ಪಿಗೆ ಬಲಿಯಾಗಿದೆ ಜೊತೆಗೆ ಆರೋಪಿ ಕೂಡ ಪೊಲೀಸರ ಗುಂಡಿಗೆ ಬಲಿಯಾಗಿದ್ದಾನೆ